ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಚಿತ್ರರಂಗದಲ್ಲಿ ಸಂಗೀತ, ಸಂಕಲನ, ಛಾಯಾಗ್ರಹಣ ಮೊದಲಾದ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಮಹಿಳೆಯರ ಸಂಖ್ಯೆ ಎಂದಿಗಿಂತಲೂ ಕಡಿಮೆ. ಅದರಲ್ಲಿಯೂ ಸಂಗೀತ ನಿರ್ದೇಶಕಿಯರ ಸಂಖ್ಯೆ ತುಂಬ ವಿರಳ. ಭಾರತೀಯ ಚಿತ್ರರಂಗದ ಮೊದಲ ಸಂಗೀತ ನಿರ್ದೇಶಕಿ ಎನಿಸಿಕೊಂಡವರು ಸರಸ್ವತಿ ದೇವಿಯವರು. 1935ರಲ್ಲಿಯೇ ಅಚ್ಯುತ ಕನ್ಯಾ ಚಿತ್ರಕ್ಕೆ ಸಂಗೀತ ನಿರ್ದೇಶನ ನೀಡಿದ್ದರು. ಮಾಯಾ ಬೇಬಿ, ವಚನ್, ಬಂಧನ್, ಆಮ್ರಪಾಲಿ ಇವರು ಸಂಗೀತ ನೀಡಿದ ಪ್ರಮುಖ ಚಿತ್ರಗಳು. ಭಾರತೀಯ ಚಿತ್ರರಂಗದ ಮೊದಲ ಸಂಗೀತ ನಿರ್ದೇಶಕಿ ಸರಸ್ವತಿದೇವಿ. ಆದರೆ ಕನ್ನಡದ ಮೊದಲ ಸಂಗೀತ ನಿರ್ದೇಶಕಿ ಯಾರು, ಯಾವ ಚಿತ್ರಕ್ಕೆ ಸಂಗೀತ ನಿರ್ದೇಶನ ಮಾಡಿದ್ದಾರೆ ಎಂಬುದು ಬಹುತೇಕ ಇಂದಿನ ಯುವ ಸಮುದಾಯದ ಯಾರೊಬ್ಬರಿಗೂ ಗೊತ್ತಿರಲಿಕ್ಕೆ ಸಾಧ್ಯವಿಲ್ಲ. ಇಂದು ನಾನು ನಿಮಗೆ ಕನ್ನಡದ ಮೊದಲ ಮಹಿಳಾ ಸಂಗೀತ ನಿರ್ದೇಶಕಿ ಯಾರು ಎಂದು ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ಇದೇ ಮೊದಲ ಬಾರಿಗೆ ನನ್ನ ಚಾನಲ್ಗೆ ಭೇಟಿ ನೀಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಕನ್ನಡ ಚಿತ್ರರಂಗಕ್ಕೆ ಸಂಬಂಧಿಸಿದಂತೆ ಹೇಳುವುದಾದರೆ 1947ರಲ್ಲಿ ಬಿಂದು BA ಎನ್ನುವ ಚಿತ್ರ ಹಿಮಾಂಶು ರೂಪವಾಣಿ ಲಾಂಛನದಲ್ಲಿ ಆರಂಭವಾಯಿತು. ಈ ಚಿತ್ರಕ್ಕೆ ಬೋಳಾರ್ ಭೋಜರಾವ್ ನಾಯಕರಾದರೆ ಪ್ರತಿಮಾದೇವಿ ನಾಯಕಿಯಾಗುತ್ತಾರೆ. ಇದು ಮಹಿಳೆಯರ ವಿದ್ಯಾಭ್ಯಾಸದ ಮಹತ್ವವನ್ನು ಬಿಂಬಿಸುವ ಚಿತ್ರವಾಗಿತ್ತು. ಒಂದು ವರದಿಯ ಪ್ರಕಾರ ಈ ಚಿತ್ರದ ನಿರ್ಮಾಪಕರಾದಂತಹ ದೊರೆಸ್ವಾಮಿಯವರು ಈ ಚಿತ್ರಕ್ಕೆ ಮಹಿಳಾ ಸಂಗೀತ ನಿರ್ದೇಶಕಿಯೇ ಬೇಕು ಎಂದು ಪಟ್ಟು ಹಿಡಿದಿದ್ದರು. ಆಗ ಸಿಕ್ಕವರೇ ರಜಿಯಾ ಎಸ್ ಅಹಮದ್. ಆದರೆ ಬಿಂದು BA ಚಿತ್ರ ಬಿಡುಗಡೆಯಾಗಲಿಲ್ಲ. ಈ ಚಿತ್ರದ ಬಗ್ಗೆ ಬಂದಿದ್ದ ಜಾಹೀರಾತು ಈಗ ಉಳಿದಿರುವ ಒಂದೇ ಒಂದು ಏಕೈಕ ದಾಖಲೆಯಾಗಿದೆ. ಆ ಕಾಲದಲ್ಲಿಯೇ ಮಹಿಳೆಯರೊಬ್ಬರು ಸಂಗೀತ ನೀಡಿದ್ದು ದೊಡ್ಡ ಸಾಧನೆಯಾದರೂ ಈ ರಜಿಯಾ ಎಸ್ ಅಹಮದ್ ಯಾರು, ಮುಂದೆ ಅವರು ಏನಾದರು ಎನ್ನುವ ಕುರಿತು ವಿವರಗಳು ಲಭ್ಯವಿಲ್ಲ. ನಂತರ 1962ರಲ್ಲಿ ಮಹಾತ್ಮ ಕಬೀರ ಎನ್ನುವ ಚಿತ್ರಕ್ಕೆ ಅನಸೂಯಾದೇವಿ ಎನ್ನುವವರು ಸಂಗೀತ ನಿರ್ದೇಶನ ನೀಡಿದ್ದರು. ಆದ್ದರಿಂದ ಅನಸೂಯಾದೇವಿಯವರೇ ಕನ್ನಡದ ಮೊದಲ ಸಂಗೀತ ನಿರ್ದೇಶಕಿ ಎಂದು ಇತಿಹಾಸದಲ್ಲಿ ದಾಖಲಾಗಿತ್ತು. ಇಷ್ಟು ದಿನವೂ ಕೂಡ ಇದೇ ಸರಿಯಾದ ಮಾಹಿತಿ ಎಂದುಕೊಳ್ಳಲಾಗಿತ್ತು. ಆದರೆ ಈಗ ಲಭ್ಯವಿರುವ ಹೊಸ ಮಾಹಿತಿಗಳ ಪ್ರಕಾರ 1949ರಲ್ಲಿಯೇ ಕನ್ನಡ ಚಿತ್ರರಂಗದಲ್ಲಿ ಮಹಿಳೆಯೊಬ್ಬರು ಸಂಗೀತ ನೀಡಿದ್ದಾರೆ. ಅದು ಯಶಸ್ವಿ ಕೂಡ ಆಗಿದೆ. ಹೀಗಾಗಿ ಕನ್ನಡದ ಮೊದಲ ಮಹಿಳಾ ಸಂಗೀತ ನಿರ್ದೇಶಕಿ ಎನ್ನುವ ಹೆಗ್ಗಳಿಕೆಗೆ ನೀಲಮ್ಮ ಕಡಾಂಬಿಯವರು ಪಾತ್ರರಾಗಿದ್ದಾರೆ. ನೀಲಮ್ಮ ಕಡಾಂಬಿಯವರು ಕನ್ನಡದ ಸತಿ ತುಳಸಿ ಚಿತ್ರದ 13 ಗೀತೆಗಳಿಗೆ ಸಂಗೀತ ನಿರ್ದೇಶನ ನೀಡಿದ್ದಾರೆ.
13 ಗೀತೆಗಳು ಕೂಡ ಪ್ರಯೋಗಶೀಲವಾಗಿವೆ. ಸತಿ ತುಳಸಿ ಚಿತ್ರದ 13 ಹಾಡುಗಳು ಮೈಸೂರಿನ ನವಜ್ಯೋತಿ ಸ್ಟುಡಿಯೋದಲ್ಲಿ ಮುದ್ರಣಗೊಂಡಿದ್ದವು. ಈ ಚಿತ್ರದ ನಿರ್ದೇಶನ ಮಾಡಿದ್ದವರು MAN Iyengar ಅವರು. ಸ್ನೇಹಿತರೆ, ಇದಿಷ್ಟು ಕನ್ನಡದ ಮೊದಲ ಮಹಿಳಾ ಸಂಗೀತ ನಿರ್ದೇಶಕಿಯ ಕುರಿತು ಮಾಹಿತಿಯಾಗಿದೆ. ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ಮಾಹಿತಿಯೊಂದಿಗೆ ಸಿಗ್ತೀನಿ ಅಂತ ಹೇಳ್ತಾ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.